ಶ್ರೀಮಾತೆ ಶಾರದಾದೇವಿಯವರ ಸಂದೇಶಗಳು ಬದುಕಿಗೆ ದಾರಿದೀಪ. ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಯಶೋಧಾ ಪ್ರಕಾಶ್ ಅಭಿಪ್ರಾಯ. ಶ್ರೀಮಾತೆ ಶಾರದಾದೇವಿಯವರು ಪ್ರತಿಪಾದಿಸಿದ ಸಂದೇಶಗಳು ನಮ್ಮ ಬದುಕಿಗೆ ದಾರಿದೀಪವಾಗಿದೆ ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತೆ ಶ್ರೀಮತಿ ಯಶೋಧಾ ಪ್ರಕಾಶ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ವಾಲ್ಮೀಕಿ ನಗರದ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗಿರಿಜಾ ಜಗದೀಶ್ ಅವರ ಸ್ವಗೃಹದಲ್ಲಿ ಶ್ರೀಮಾತೆ ಶಾರದಾದೇವಿಯವರ ಒಂದು ನೂರ ಎಪ್ಪತ್ತೆರಡನೇ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಮನೆ ಮನೆಗೆ ಶಾರದಾ ಮಾತೆ ಪ್ರಚಾರ ಆಂದೋಲನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದರು. ಅವತಾರ ಪುರುಷ ಶ್ರೀರಾಮಕೃಷ್ಣರ ಧರ್ಮಪತ್ನಿ ಶ್ರೀಮಾತೆ ಶಾರದಾ ದೇವಿಯವರ ಜೀವನ ಮತ್ತು ಸಂದೇಶಗಳು ಆಧುನಿಕ ಜಗತ್ತಿನ ಜನರಿಗೆ ಬದುಕಿಗೆ ಪ್ರಸ್ತುತವಾಗಿದೆ. ಅವುಗಳನ್ನು ಮನೆ ಮನೆಗಳಿಗೆ ತಲುಪಿಸಬೇಕಾಗಿದೆ ಅಂತ ಈ ಸಂದರ್ಭದಲ್ಲಿ ಅವರು ಹೇಳಿದರು. ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನಾ ಕಾರ್ಯಕ್ರಮವು ಹಾಗೂ ಶ್ರೀಮಾತೆ ಶಾರದಾದೇವಿಯವರ ಜಯಂತಿಯ ಪ್ರಯುಕ್ತ ಅವರ ಹೆಸರಿನಲ್ಲಿ ಕೇಕ್ ಕತ್ತರಿಸಿ ಪ್ರಸಾದ ವಿನಿಯೋಗ ನಡೆಸಲಾಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಆಶ್ರಮದ ಸದ್ಭಕ್ತರಾದ ಲಕ್ಷ್ಮೀ ದೇವಮ್ಮ, ಸರ್ಪಭೂಷಣ್, ಪ್ರೇಮಲೀಲಾ, ಸರಸ್ವತಮ್ಮ, ತೇಜಸ್ವಿನಿ, ಅಭಿಲಾಷ್, ಹನ್ವಿಕಾ, ಶೈಲಜಾ, ರುದ್ರಮುನಿಯಪ್ಪ, ಗಿರಿಜಾ, ಜಗದೀಶ್, ವಿಶಾಲಾಕ್ಷಿ, ಪುಟ್ಟಣ್ಣ, ಟಿಎಂ ವಿಜಯಕಲಾ, ಪಂಕಜ, ಚನ್ನಪ್ಪ, ರತ್ನಮ್ಮ, ವಿಜಯಲಕ್ಷ್ಮಿ, ಸುಮನ್ ಕೋಟೇಶ್ವರ್, ರಶ್ಮಿ ರಮೇಶ್, ವಸಂತಕುಮಾರಿ, ಗೀತಾ ನಾಗರಾಜ್, ಗಂಗಾಂಬಿಕೆ, ವನಜಾಕ್ಷಿ, ಜಯಮ್ಮ, ತಿಪ್ಪಮ್ಮ, ಗೀತಾ ವೆಂಕಟೇಶ ರೆಡ್ಡಿ, ಸುಜಾತ, ಮಾಣಿಕ್ಯ, ಸತ್ಯನಾರಾಯಣ್, ಲಕ್ಷ್ಮೀ ದೇವಮ್ಮ ಸೇರಿದಂತೆ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನಿ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಶರಣಾಗತ ದೀನಾರ್ಥ ಪರಿತ್ರಾಣ ಪರಾಯಣೆ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣಿ ನಮೋಸ್ತುತೆ. ಜೈ ಶ್ರೀ ಮಹಾಮಾಯಿ ಕಿ ಜೈ. ಜೈ ಶ್ರೀ ಗುರು ಮಹಾರಾಜ್ ಕಿ ಜೈ. ಜೈ ಶ್ರೀ ಸ್ವಾಮೀಜಿ ಮಹಾರಾಜ್ ಕಿ ಜೈ. ಜೈ ಶ್ರೀ ಶ್ರೀ ದುರ್ಗಾ ಮಾಯಿ ಕಿ ಜೈ. ಜೈ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಜೈ.
ಚಾಮುಂಡೇಶ್ವರಿ ಭೈರವಿ ಶುಭಕರಿ.
ಚಾಮುಂಡೇಶ್ವರಿ ಭೈರವಿ ಶುಭಕರಿ.
ಸಾವಿತ್ರಿ ಜಗನ್ಮೋಹಿನಿ ಕಾಳಿ.
ಸಾವಿತ್ರಿ ಜಗನ್ಮೋಹಿನಿ ಕಾಳಿ.
ಶಿವರಂಜಿನಿ ಓಂಕಾರಿ ಕಲ್ಯಾಣಿ.
ಶಿವರಂಜಿನಿ ಓಂಕಾರಿ ಕಲ್ಯಾಣಿ.
ಶಿವರಂಜಿನಿ ಓಂಕಾರಿ ಕಲ್ಯಾಣಿ.
ಶಿವರಂಜಿನಿ ಓಂಕಾರಿ ಕಲ್ಯಾಣಿ.
ಶಂಕರಿ ಶಾಂಭವಿ ಭಗವತಿ ಪಾರ್ವತಿ.
ಶಂಕರಿ ಶಾಂಭವಿ ಭಗವತಿ ಪಾರ್ವತಿ.
ಶಂಕರಿ ಶಾಂಭವಿ ಭಗವತಿ ಪಾರ್ವತಿ.
ಶಂಕರಿ ಶಾಂಭವಿ ಭಗವತಿ ಪಾರ್ವತಿ.
ಚಾಮುಂಡೇಶ್ವರಿ ಭೈರವಿ ಶುಭಕರಿ.
ಚಾಮುಂಡೇಶ್ವರಿ ಭೈರವಿ ಶುಭಕರಿ.
ಚಾಮುಂಡೇಶ್ವರಿ ಭೈರವಿ ಶುಭಕರಿ.
ಚಾಮುಂಡೇಶ್ವರಿ ಭೈರವಿ ಶುಭಕರಿ.
ಸಾವಿತ್ರಿ ಜಗನ್ಮೋಹಿನಿ ಕಾಳಿ.
ಸಾವಿತ್ರಿ ಜಗನ್ಮೋಹಿನಿ ಕಾಳಿ.
ಸಾವಿತ್ರಿ ಜಗನ್ಮೋಹಿನಿ ಕಾಳಿ.
ಸಾವಿತ್ರಿ ಜಗನ್ಮೋಹಿನಿ ಕಾಳಿ.